ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಶುಭವಾಗಲಿ. ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಈ ನೆಲದ ಈ ನೆಲದ ಒಳಗೆ ಇರುವಂಥ ಈ ಗುಹೆ ಒಳಗೆ ಒಂದು ಮೂರ್ತಿ ಅದ ರೀ, ತೋರ್ಸತ್ತಾರ. ಇಲ್ಲಿ ನೀವು ನೋಡ್ಬೋದು ರೀ. ನನ್ನ ಹತ್ರ ಒಂದೇ ಮೊಬೈಲ್ ಇತ್ತು, ಈ ಸ್ಕ್ರೀನ್ ಟಚ್ ಮೊಬೈಲ. ಮತ್ತೊಬ್ಬರು ಯಾರೋ ಒಬ್ಬರು ದೋಸ್ತರು ಸಿಕ್ಕರು, ಅವ್ರದ್ದು ಮೊಬೈಲ್ ತೊಗೊಂಡು ಒಂದು ಐದು ನಿಮಿಷ ಮೊಬೈಲ್ ಸ್ಕ್ರೀನ್ ಟಚ್ ಕೊಟ್ಟರು, ಟಾರ್ಚ್ ಹಾಕೊಳಕ್ಕೆ ಸಹಾಯ ಮಾಡಿದ್ರು. ತುಂಬ ಧನ್ಯವಾದಗಳು. ಯಾಕಂದ್ರೆ ನನ್ನ ಹತ್ರ ಲೈಟ್ ಇದ್ದಿಲ್ಲ, ಅವ್ರು ಸಹಾಯ ಮಾಡಿದರು. ನೋಡಿ, ಒಳಗೆ ಗುಹೆ ಒಳಗೆ ಇಳಿತಾರೆ ಅವರು, ಇಳಿದು ಒಳಗಿನ ತೋರಿಸ್ತಾರೆ ಸಂಪೂರ್ಣವಾದ ಮಾಹಿತಿ. ಇದ್ರ ಬಗ್ಗೆ ಹೇಳ್ತೀವಿ, ನೀವು ಇಲ್ಲಿ ನೋಡ್ಬೋದು. ಇದು ಎಲ್ಲಿಂದ ಅದ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕೊಳಗೆ ಒಂದು ಪಡಸಾವಳಿ ಅಂಥೇಳಿ ಒಂದು ಹಳ್ಳಿ ಹಳ್ಳಿ ಬರ್ತದೆ ರೀ. ಆ ಹಳ್ಳಿ ಒಳಗೆ ಇರುವಂಥ ಚನ್ನಕೇಶವ ದೇವಸ್ಥಾನದಾಗ ಈ ವಿಶ್ ವಿಸ್ಮಯ ಕಾರ್ಯ ಘಟನೆ ನಡೆದರೆ. ಈ ದೇವಸ್ಥಾನ ಎರಡು ಮೂರ್ತಿಗಳು ನೋಡ್ಲಕ್ಕ ಕಾಣಿಸ್ತಾವ್ರಿ. ಆ ಎರಡು ಮೂರ್ತಿಗಳು ಸಹೋದರ ಹರ ಅಂತ, ಅಂದ್ರ ಅಣ್ಣ ತಮ್ಮ ಹರ ಅಂತ ನೀವು ಅಂತಿರ್ಬೋದು. ಈ ಮೂರ್ತಿ ಉಗುರುಗಳು ಬೆಳೀತಾವಂತ ಇಲ್ಲಿ ತೋರ್ಸತ್ತಾರ, ನೀವು ನೋಡ್ಬೋದು ಇಲ್ಲಿ. ಈ ಉಗುರುಗಳು ಬೆಳಿತಾವಂತ ಬೆಳಿತಾವ ಏನು ಉದಾಹರಣೆ ಅಂದ ಎದಕ್ಕೆ ನಂಬಬೇಕು ಅಂತ ಹೇಳಿದ್ರಿ, ಇಲ್ಲಿನ ಜನ ಹೇಳಿದ್ದು ಏನು ಅಂತ ಹೇಳಿದ್ರಿ, ನೀವು ಹಳೇದು ನೋಡಿದ್ರೆ ಒಂದು ವರ್ಷ ಇರುವಂಥ ಉಗುರ ಇನ್ನೊಂದು ವರ್ಷ ಉಗುರ ಇರಲ್ಲಂತ, ಮರು ವರ್ಷ ಅವು ದೊಡ್ಡ ಆಗಿರ್ತಾವಂತ ಅಂತ ಹೇಳ್ತಾರೆ. ಅದು ಆದಮೇಲೆ ಇನ್ನೊಂದು ಆಶ್ಚರ್ಯಕರ ವಿಷಯ ಏನಂತ ಹೇಳಿದ್ರಿ, ಈ ಮೂರ್ತಿ ಯಾವಾಗಿನೂ ಹಸಿಯಾಗಿ ಇರ್ತದಂತ. ಇದು ಅಂದ್ರೆ ಅಂದ್ರೆ ಸಲುವಾಗಿ ಅಂತ ಹೇಳಿದ್ರೆ ಈ ಮಹಡಿ ಒಳಗಿರುವಂಥ ತೇವಾಂಶ ಇರ್ಬೋದು ನನಗೆ ಅನಿಸ್ತದ.
ಈ ದೇವಸ್ಥಾನ ಅಷ್ಟಕ್ಕೂ ಯಾವಾಗಿಂದು ಇರ್ಬೋದು ಅಂತ ಹೇಳಿದ್ರೆ, ಇಲ್ಲಿ ಸಿಕ್ಕಂಥ ಕೆಲವೊಂದು ಗುರುತುಗಳು ನೋಡಿದ್ರೆ ನನಗೆ ಅನ್ಸೋ ಪ್ರಕಾರ ಹನ್ನೆರಡನೇ ಶತಮಾನ ದೇವಸ್ಥಾನ ಇದು ಅದರ. ಈ ಚನ್ನಕೇಶವ ದೇವಸ್ಥಾನ ಭಾಳಷ್ಟು ಕಮ್ಮಿ ಕಡೆ ಅವ, ಭಾಳಷ್ಟು ಅಪರೂಪ ದೇವಸ್ಥ ಈ ದೇವಸ್ಥಾನ ಇರುವುದು. ನಮ್ಮ ಕರ್ನಾಟಕದ ಒಂದೆರಡು ಮೂರು ಕಡೆ ಮಾತ್ರ ಈ ದೇವಸ್ಥಾನ ನೋಡ್ಲಕ್ಕ ಕಾಣಿಸ್ತಾವ್ರಿ. ಈ ರೀತಿ ಪ್ರತಿಭೆ ಮತ್ತು ಈ ರೀತಿ ದೇವಸ್ಥಾನಗಳು ಕೆಲವೊಂದು ಕಡೆ ಮಾತ್ರ ಅವ. ಅದು ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಇರುವಂಥ ಒಂದು ಹೆಮ್ಮೆ ಮಾತು ಹೇಳ್ಬೋದು. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಚನ್ನಕೇಶವ ದೇವಸ್ಥಾನ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು. ಶರಣ ಶರಣಾರ್ಥಿ. ಮುಂದೊಂದು ಫೋಟೋ ಬರ್ತಾವ್ರು ತೋರಿಸ್ತೀನಿ. ಭಾಳ ಸಹಾಯ ಮಾಡಿದ್ರು ಅವ್ರು ನಮಗೆ, ಗುಲ್ಬರ್ಗದವ್ರು ಬಾಯಿ ಬರ್ದವ್ರು ಅಂತಂದು. ಊಟ, ತಿಂಡಿ, ಕಾಫಿ, ಚಹಾ, ನಾಷ್ಟ. ಮುಂದೆ ಫೋಟೋ ಬರ್ತಾ ತೋರಿಸ್ತೇನೆ ರೀ. ಈ ಫೋಟೋ ಬರ್ತಾವ ನೋಡ್ರಿ, ನೋಡತ್ರಿ. ಹಾಂ, ಇವರೇ ನೋಡ್ರಿ ನಮ್ಮ ಮಕ್ಕಳು ಸಹಾಯ ಮಾಡಿದ್ದು ಊರಿಗೆ ಹೋದ್ಮ್ಯಾಗ. ತುಂಬ ಧನ್ಯವಾದಗಳು, ಶುಭವಾಗಲಿ.